ಸಂಘಟನೆಗಳು ಸಂಯುಕ್ತವಾಗಿ ಒಟ್ಟಾಗಿದ್ದೇವೆ, ಬಲಿಷ್ಠವಾಗಿ ಒಂದು ಒಗ್ಗಟ್ಟಾಗಿದ್ದೇವೆ. ಇದೊಂದು ಐತಿಹಾಸಿಕವಾದಂಥ ಒಂದು ಒಗ್ಗಟ್ಟಿನ ದಿನ ದಲಿತ ಮಾದಿಗ ಚಳವಳಿ. ಸ್ವತಂತ್ರ ನಂತರ 74 ವರ್ಷಗಳು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳೇನಿದ್ದಾವೆ, ಈ ಸಮಾಜವನ್ನು ಸಹಸ್ರಾರು ಉದ್ಯೋಗಗಳನ್ನು, ರಾಜಕೀಯ ಅಧಿಕಾರಗಳನ್ನು ಈ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಕೆಲವು ಬಲಿಷ್ಠ ಉಪಜಾತಿಗಳು ಇವರ ಎಲ್ಲ ಅಧಿಕಾರವನ್ನು ಕಸ್ತಿದ್ದಾರೆ. ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಕ್ಕೇ ಇಲ್ಲ. ಆ ಕಾರಣದಿಂದ 30 ವರ್ಷಗಳಿಂದ ಹೋರಾಟ ನಡೀತಿದೆ. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸಿ ಆ ಜಾತಿಯಲ್ಲಿ ಹಿಂದುಳಿದಿರ್ತಕ್ಕಂಥ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಸಮಾಜ ಏನಿದೆ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ನ್ಯಾಯ ಕೊಡಬೇಕು ಅಂತ ಅನೇಕ ಹೋರಾಟಗಳು ನಡೆದಿದೆ. ಈ ಹೋರಾಟಗಳಲ್ಲಿ ಹುಬ್ಳಿ ಸಮಾವೇಶಕ್ಕೆ ಹೋಗಿ 8 ಜನ ಜೀವವನ್ನು ಕಳ್ಕೊಂಡಿದ್ದಾರೆ. ಮತ್ತೆ ಈ ಚಳುವಳಿಯನ್ನು ಕಣ್ಣೀರಿನಲ್ಲಿ, ರಕ್ತದಲ್ಲಿ, ತುಂಬ ಪರಿಶ್ರಮದಿಂದ ಈ ಚಳುವಳಿಯನ್ನು ನಡೆಸಿದ್ದಾರೆ. ಆದರೂ ಕೂಡ ಆಳುವ ಸರ್ಕಾರಗಳೇನಿದ್ದಾವೆ ಇವು ಈ ಸಮಾಜವನ್ನು ವಂಚಿಸ್ತಲೇ ವೋಟ್ ಬ್ಯಾಂಕನ್ನಾಗಿ ಬಳಸ್ಕೊಂಡು ಬಂದಿದ್ದಾವೆ. ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. BJP, Congress, Janata Dal ಮೂರು ಪಕ್ಷಗಳು ತಮ್ಮ ಮ್ಯಾನಿಫೆಸ್ಟಲ್ಲಿ, ಪ್ರಣಾಳಿಕೆಯಲ್ಲಿ ನಾವು ಚುನಾವಣೆಯಲ್ಲಿ ಗೆದ್ದು ಬಂದರೆ ಅಧಿಕಾರಕ್ಕೆ ಈ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ ಮಾತನ್ನು ಕೊಟ್ಟು ಅಧಿಕಾರಕ್ಕೆ ಬಂದು ಈ ಯಾವುದೇ ಚಕಾರ ಎತ್ತಂಗೆ ವಂಚಿಸ್ತಾ ಹೋಗಿದ್ದಾರೆ. ಕೊನೆ ಚುನಾವಣೆ, ಮೊನ್ನೆ ಉಪಚುನಾವಣೆ ಮೂರು ವಿಧಾನಸಭಾ ಕ್ಷೇತ್ರಗಳ ಚುನಾವಣೆಯಲ್ಲೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಕ್ಯಾಬಿನೆಟನ್ನು ಕರೆದು 2 ತಿಂಗಳಾಯಿತು, ಒಳ ಮೀಸಲಾತಿಯನ್ನು 3 ತಿಂಗಳಲ್ಲಿ ವರ್ಗೀಕರಣ ಮಾಡ್ತೀವಿ ಅಂತ ಅವರು ವಂಚನೆ ಮಾಡಿದ್ದಾರೆ. ಯಾವ ರೀತಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯ, ಶೋಷಿತರು, ಅಹಿಂದ ಅಂತ ಸಿದ್ದರಾಮಯ್ಯನವರು ಏನು ಹೇಳ್ಕೊಂಬಂದಿದ್ದಾರೆ, ಅವರು ಬದ್ಧತೆಯಿಂದ ಯಾವಾಗ ಕೂಡ ನಡ್ಕೊಂಡಿಲ್ಲ. ಅವ್ರು ಹೇಳೋದೊಂದು ಮಾಡೋದೊಂದು. ಈ ಉಪಚುನಾವಣೆಯಲ್ಲಿ, ಈ ಚುನಾವಣೆಯಲ್ಲಿ ಗೆದ್ದಕ್ಕೋಸ್ಕರ 28/10ರಂದು ಕ್ಯಾಬಿನೆಟ್ ಕರೀತಾರೆ. ಸುಪ್ರೀಂ ಕೋರ್ಟ್ 7 ಜನ ನ್ಯಾಯಾಧೀಶರ ಆದೇಶವನ್ನು ಇಂಪ್ಲಿಮೆಂಟ್ ಮಾಡ್ತೇವೆ ಅಂತ ಹೇಳಿ 3 ತಿಂಗಳ ಗಡುವನ್ನು ಕೊಟ್ಟು ಚುನಾವಣೆಯಲ್ಲಿ 3 ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. 3 ಕ್ಷೇತ್ರದಲ್ಲಿ ಈ ಸಮಾಜ ಓಟನ್ನು ಹಾಕ್ತದೆ. ಚುನಾವಣೆ ಆಗಿ ಗೆದ್ದ ಮೇಲೆ ಆ ಕ್ಯಾಬಿನೆಟ್ ಆದ 2 ತಿಂಗಳು ನಂತರ ಇವರು ನಾಗಮೋಹನ್ ದಾಸ್ಗೆ ಕಮಿಟಿಗೆ ಒಂದು ಸುತ್ತೋಲೆಯನ್ನು ಕಳಿಸ್ತಾರೆ ಈ ತಿಂಗಳು 3ನೇ ತಾರೀಕು.
ಇದು ಒಂದು ರೀತಿ ಡಿಲೇ ಟ್ಯಾಕ್ಟಿಸ್, ಒಂದು ರೀತಿಯ ಜಾಣತನ. ಈ ಜನರನ್ನು ಹಾಗೆ ಆ ಶೋಷಿತ ಜನವರನ್ನು ನಡೆಸ್ಕೊಂಡು ಹೋಗುವಂಥದ್ದು. ಅಂದರೆ ನಾನಿಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಕಾಂಗ್ರೆಸ್ ಸರ್ಕಾರಕ್ಕೆ ಎಸ್ಪೆಷಲಿ ಯಾವುದೇ ಬದ್ಧತೆ ಇಲ್ಲ, ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ನ್ಯಾಯಾಲಯದ ಬಗ್ಗೆ ಗೌರವ ಇಲ್ಲ. ನ್ಯಾಯಾಲಯದ ಬಗ್ಗೆ ಗೌರವ ಏನಾದರೂ ಸಿದ್ದರಾಮಯ್ಯ ಸರ್ಕಾರಕ್ಕಿದ್ರೆ 7 ಜನ ನ್ಯಾಯಾಧೀಶರ ತೀರ್ಪು 1/8ರಲ್ಲಿ ಕೊಟ್ಟಿದ್ದಾರೆ ತೀರ್ಪು. ಈಗಾಗಲೇ 3.5-4 ತಿಂಗಳು ಆತ ಬಂತು. ಸುಪ್ರೀಂ ಕೋರ್ಟ್ನ 7 ಜನರ ನ್ಯಾಯಾಧೀಶರ ಸಂವಿಧಾನ ಪೀಠ ಆದೇಶ ಹೊರಡಿಸಿ 4 ತಿಂಗಳು ಆಗ್ತಾ ಬಂತು. ತಮಿಳುನಾಡಲ್ಲಿ ಅಥವಾ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ, ಹರಿಯಾಣದಲ್ಲಿ ತುಂಬ ಬದ್ಧತೆಯಿಂದ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದಕ್ಕೆ ಎಲ್ಲ ಪ್ರಕ್ರಿಯೆಯನ್ನು ಮುಗಿಸಿದ್ದಾರೆ. ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಒಳ್ಳೆ ಸುಳ್ಳು ಪರವಶನ ಕೊಟ್ಕೊಂಡು ಹೋಗ್ತದೆ. ಅದೇ ಜೊತೆಗೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯವರೇ ಆದಂತಹ ಅಸ್ಪೃಶ್ಯರ ನಾಯಕತ್ವವನ್ನು ತುಂಬಿರ್ತಕ್ಕಂಥ, ಅಸ್ಪೃಶ್ಯರ ಯಜಮಾನಿಕೆಯನ್ನು ಮುಂದುವರಿಸ್ಕೊಂಡು ಹೋಗಂತ ಅತಿ ಸ್ವಾರ್ಥ ವ್ಯಕ್ತಿಗಳಾದಂತಹ ರಾಷ್ಟ್ರ ಮಟ್ಟದಲ್ಲಿ KPCC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಅವರು ಇದುವರೆಗೂ ಕೂಡ ಒಳ ಮೀಸಲಾತಿಯನ್ನು ವಿರೋಧ ಮಾಡ್ಕೊಂಡೇ ಬಂದಿದ್ದಾರೆ. ಒಳ ಮೀಸಲಾತಿಯನ್ನು ಯಾರು ವಿರೋಧ ಮಾಡ್ತಾರೆ? ಇವರು ಹೇಳಿಗೆಯನ್ನ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟಕಡೆ ಸಮಾಜದ ವಿರೋಧಿಗಳು, ಸಂವಿಧಾನ ವಿರೋಧಿಗಳು, ಸಾಮಾಜಿಕ ನ್ಯಾಯ ವಿರೋಧಿಗಳು, ಬದ್ಧತೆ ಇಲ್ಲ, ಒಂಥರ ಬ್ರಾಹ್ಮಣೀಕರಣ ಇವರು. ಮಲ್ಲಿಕಾರ್ಜುನ ಖರ್ಗೆಜಿರವರು ಮತ್ತು ಅವರ ಹಿಂದಿನ ಪಟೇಲಂ ಇಡೀ ಒಳ ಮೀಸಲಾತಿನ ವಿರೋಧ ಮಾಡ್ತಾ ಬಂದಿದೆ. ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ, ಬರೀ ಮಾದಿಗ ಸಮಾಜ ಅಷ್ಟೇ ಅಲ್ಲ, ವಲಯ ಸಮಾಜ ಮತ್ತು ಮಾದಿಗ ಸಮಾಜದ ಎಲ್ಲ ಸಂಬಂಧಿತ ಅನೇಕ ಜಾತಿಗಳಿಗೆ ಪರಿಶಿಷ್ಟ ಈ ಒಳ ಮೀಸಲಾತಿ ಸೌಲಭ್ಯ ದೊರಕಬೇಕಾಗಿದೆ. ಈ ಸಮಾಜವನ್ನು ಹಾಗೆ ಯಥಾಸ್ಥಿತಿಯಲ್ಲಿ ಇಟ್ಕೊಂಡು ಹೋಗೋಕ್ಕೆ ಇವರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ, ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಮತ್ತೆ ಸದಾಶಿವ ಆಯೋಗ 2005ರಲ್ಲಿ ಫಾರ್ಮ್ ಆಗ್ತದೆ. ಇಲ್ಲಿಗೆ 19 ವರ್ಷ ಆಯಿತು. ಸರ್ಕಾರವೇ ಆಯೋಗವನ್ನು ಮಾಡಿ ಆಯೋಗದ ಬಗ್ಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡಲ್ಲ. ವರದಿ ಕೊಟ್ಟು 2012ರ ವರದಿ ಕೊಡ್ತದೆ. ಇಲ್ಲಿಗೆ 12 ವರ್ಷ ಆಯಿತು.
ಆದರೆ ವರದಿಯನ್ನ ಬಿಚ್ಚು ಕೂಡ ನೋಡಲ್ಲ, ಇದುವರೆಗೂ ನೋಡಿಲ್ಲ. ಮಹಾದೇವಸ್ವಾಮಿ ಅವರು ಬಿಜೆಪಿ ಗೌರ್ಮೆಂಟಲ್ಲಿ ಸದಾಶಿವ ಆಯೋಗದಲ್ಲಿರ್ತಕ್ಕಂಥ ಅಂಕಿಅಂಶಗಳನ್ನು, ಆ ದತ್ತಾಂಶವನ್ನು ಪಡೆದು ಒಳ ಮೀಸಲು ವರ್ಗೀಕರಣ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. ಅದೇ ದಾರಿಯನ್ನ ಕಾಂಗ್ರೆಸ್ನ ಸಿದ್ದರಾಮಯ್ಯನವರ ಸರ್ಕಾರ ಅವರು ಕೂಡ ಶಿಫಾರಸನ್ನ ಮಾಡ್ತಾರೆ. ಆದರೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಾಗ ತಮ್ಮ ಕೆಳಗಡೆ ಹಾಕೊಂಡು ಕೋಲ್ಡೇಜ್ ಸ್ಟೋರಲ್ಲಿ ಇಡ್ತಾರೆ ಇವರು. ಇದನ್ನು ನೋಡಿದರೆ ಇವರು ಸಾಮಾಜಿಕ ನ್ಯಾಯದ ವಿರೋಧಿಗಳು ಅನ್ನೋದನ್ನು ಸ್ಪಷ್ಟ ಆಗ್ತದೆ. ಸುಪ್ರೀಂ ಕೋರ್ಟ್ ಹೇಳಿರೋದು ಇಷ್ಟೇ, ದತ್ತಾಂಶವನ್ನು ಪಡೆದು ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಬಹುದು, ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರ ಇದೆ ಅಂತೇಳಿ ತೀರ್ಪನ್ನು ಕೊಟ್ಟಿದೆ. ದತ್ತಾಂಶ ಈಗಾಗಲೇ ಸರ್ಕಾರದಲ್ಲಿ ಇದೆ. ನಾಗಮೋಹನ್ ದಾಸರವರ ವರದಿನಲ್ಲಿ ದತ್ತಾಂಶ ಇದೆ, ಕಾಂತರಾಜರವರು ವರದಿ ಕೊಟ್ಟಿದ್ದಾರೆ. 2011ರಲ್ಲಿ ಜನಗಣತಿಯಲ್ಲಿ ದತ್ತಾಂಶ ಇದೆ, ಸದಾಶಿವ ಆಯೋಗದಲ್ಲಿ ದತ್ತಾಂಶ ಇದೆ. ಆ ದತ್ತಾಂಶವನ್ನು ಪಡೆದು ಕ್ಯಾಬಿನೆಟಲ್ಲಿ ಒಪ್ಪಿದ್ದೇವೆ, ಈ ಆಯೋಗದ ಏನು ಹೇಳಿದೆ ಸದಾಶಿವ ಆಯೋಗ, ಆ ಪ್ರಕಾರ ಒಳ ಮೀಸಲಾತಿ ವರ್ಗೀಕರಣ ಮಾಡಿದ್ದೇವೆ, ಅಥವಾ ನಾವು ಶಿಫಾರಸು ಏನು ಮಾಡಿದ್ದೇವೆ, ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ಶಿಫಾರಸು ಮಾಡಿದ್ದೇವೆ ಅದೇ ರೀತಿ ನಾವು ವರ್ಗೀಕರಣ ಆಗಲಿ ಅಂತ ಹೇಳಿದರೆ ಇದರ ಏನು ಒಂದು ತಾರ್ಕಿಕ ಅಂತ್ಯ ಆಗ್ತದೆ. ಇವರು ಅದನ್ನು ಅಂತ್ಯ ಮಾಡೋಕ್ಕೆ ಬಿಡ್ತಾ ಇಲ್ಲ. ಈ ಸಮಾಜವನ್ನು ವಂಚನೆ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ. ಮೋಸ ಮಾಡೋದ್ರಲ್ಲಿ ಮೊದಲಿಗರು ಸಿದ್ದರಾಮಯ್ಯನವರು, ಅವರ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಿಜೆಪಿಯವರು, ಕಾಂಗ್ರೆಸ್ನವರು, ದಳದವರು ಎಲ್ಲರೂ ಮ್ಯಾನಿಫೆಸ್ಟೋಲ್ಲಿ ಹಾಕ್ಕೊಂಡು, ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡು, ಸಿದ್ದರಾಮಯ್ಯನವರು ಚಿತ್ರದುರ್ಗದಲ್ಲಿ ನಾನು ಮೊದಲನೇ ಕ್ಯಾಬಿನೆಟಲ್ಲಿ ಬಂದರೆ ಮೊದಲನೇ ಕ್ಯಾಬಿನೆಟಲ್ಲಿ ನಾನು ಮೀಸಲಾತಿ ವರ್ಗೀಕರಣ ಮಾಡ್ತೀವಿ ಅಂತ ಹೇಳಿ ಇದುವರೆಗೂ ಕೂಡ ಮೀಸಲಾತಿಯನ್ನು ವರ್ಗೀಕರಣ ಮಾಡಿಲ್ಲ. ಜೊತೆಗೆ ಮುಖ್ಯವಾಗಿ ಏನು ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡ್ರು 28/10 ಸಿದ್ದರಾಮಯ್ಯನವರು 3 ತಿಂಗಳಲ್ಲಿ ವರ್ಗೀಕರಣ ಮಾಡ್ತೀವಿ ಅಂತ. ಈಗಾಗಲೇ ಈ ತಿಂಗಳು 28ಕ್ಕೆ 3 ತಿಂಗಳು ಮುಗಿದೋಗ್ತದೆ. ಇನ್ನು ಬರೀ ಒಂದು 2 ವಾರ ಇದೆ. ಮತ್ತೆ ವರ್ಗೀಕರಣ ಯಾವಾಗ ಮಾಡ್ತೀರಿ? ಈ ಸಮಾಜ ತುಂಬ ನೋವಿನಿಂದ ಕಾಯ್ತಾ ಇದೆ. ತಮಗೆ ಒಂದು ವಿಷಯವನ್ನ ತುಂಬ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ನೋವು ಆತಂಕ ಸಮಾಜದಲ್ಲಿ ಮುಡುಗಟ್ಟಿದೆ ಅಂದರೆ ನೋಡಿ, ಇಡೀ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಒಟ್ಟು ನೌಕರರ ಸಂಖ್ಯೆ, ಒಟ್ಟು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನೌಕರರ ಸಂಖ್ಯೆ 1 ಕೋಟಿ 38 ಲಕ್ಷ.
ಅದರಲ್ಲಿ ಮಾದಿಗ ಸಮಾಜಕ್ಕೆ ಸಿಕ್ಕಿದ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ 23,000 ಉದ್ಯೋಗಗಳು. ಸದಾಶಿವ ಆಯೋಗದಲ್ಲಿ ಕೊಟ್ಟಿರುವಂಥ ವರದಿ ಪ್ರಕಾರ ಸಿಕ್ಕಬೇಕಾಗಿರುವಂಥ ಉದ್ಯೋಗ 55,200 ಉದ್ಯೋಗಗಳು ಸಿಗಬೇಕು. ಇವರು ವಂಚನೆ ಆಗಿರೋದು ಉದ್ಯೋಗದಲ್ಲಿ 32,200 ಉದ್ಯೋಗಗಳು ವಂಚನೆ ಮಾಡಿದ್ದಾರೆ. ಇವರ 32,200 ಉದ್ಯೋಗಗಳನ್ನು ಅತ್ಯಂತ ಒಳ್ಳೆಯ ಸಮೀಕ್ಷೆ ಇದು. ಮಾದಿಗ ಮತ್ತು ಮಾದಿಗ ಸಮಾಜದ ಈ ಸಮುದಾಯಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಉದ್ಯೋಗಗಳಲ್ಲಿ ಇದುವರೆಗೆ 32,200 ಉದ್ಯೋಗಗಳನ್ನು ವಂಚನೆ ಮಾಡಿ ಬೇರೆ ಸಮಾಜಕ್ಕೆ, ಸ್ಪೃಶ್ಯ ಸಮಾಜಕ್ಕೆ, ಇತರೆ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ಈ ಸಮಾಜ ಯಾವುದು? ಈ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮಾಜ ಯಾವುದು ಅಂದ್ರೆ ಪೌರ ಕಾರ್ಮಿಕರಾಗಿರುವಂಥವ್ರು 90%ರಷ್ಟು, ಹಳ್ಳಿಗಳಲ್ಲಿ ಜೀತ ಮಾಡುವಂಥ ಸಮಾಜ, ಮಲ ಹೊರುವಂಥ ಸಮಾಜ, ಚಪ್ಪಲಿ ಹೊಲಿಯುವಂಥ ಸಮಾಜ. ಈ ಸಮಾಜನ ಹಿಂಗೆ ಮುಂದುವರ್ಸ.